ಅಣ್ಣ ಹೇಳ್ರಿ, ಏನಾಗೈತ್ರಿ?
ಸರ್, ಏನಿಲ್ಲ ಸರ್, ಏನಿಲ್ಲ ಸರ್. ವೋಟಿಂಗ್
ಹಾ ಹೇಳ್ರಣ್ಣ.
ಸರ್, ವೋಟರ್ ಲಿಸ್ಟ್ ಇರ್ತೈತಿ, ಅಧಿಕಾರ ಗೊತ್ತೈತಿ ಸರ್. ಆಮೇಲೆ ವೋಟಿಂಗ್ ಪವರ್ ಇರ್ತೈತಿ. ಯಾವ ವ್ಯಕ್ತಿ ವೋಟಿಂಗ್ ಪವರ್ ಹೊಂದ ಅವ್ರ ಕಡೆ ವೋಟಿಂಗ್ ಡೆಲಿಗೇಷನ್ಸ್ ಅದಾವ ಸರ್. ಈಗ ಇಲ್ಲಿ ಅಪ್ಪ ಸಾಹೇಬ್ ಕುಲಕುಣಿ ಅವ್ರ ವಿರುದ್ಧ ನಿಂತಂತ ವ್ಯಕ್ತಿ ಬಸಣ್ಣ ಆಸಂಗಿ ಅವರ ಜನರ ಕಳಿಸಿ ಇಲ್ಲಿ ದಣಿಗೆ ಮಾಡಕ್ ಕಳಿಸ್ಯಾರ ನಮ್ಮಲ್ಲಿ.
ಅದೇನಿಲ್ರಿ ಕಳ್ಸಿಲ್ಲ ಅವ್ರೇನ.
ಸರ್, ವೋಟರ್ ಲಿಸ್ಟ್ ಇರ್ತೈತಿ, ಅಧಿಕಾರ ಗೊತ್ತೈತಿ ಸರ್. ಆಮೇಲೆ ವೋಟಿಂಗ್ ಪವರ್ ಇರ್ತೈತಿ. ಯಾವ ವ್ಯಕ್ತಿ ವೋಟಿಂಗ್ ಪವರ್ ಹೊಂದ ಅವ್ರ ಕಡೆ ವೋಟಿಂಗ್ ಡೆಲಿಗೇಷನ್ಸ್ ಅದಾವ ಸರ್. ಈಗ ಇಲ್ಲಿ ಅಪ್ಪ ಸಾಹೇಬ್ ಕುಲಕುಣಿ ಅವ್ರ ವಿರುದ್ಧ ನಿಂತಂತ ವ್ಯಕ್ತಿ ಬಸಣ್ಣ ಆಸಂಗಿ ಅವರ ಜನರ ಕಳಿಸಿ ಇಲ್ಲಿ ದಣಿಗೆ ಮಾಡಕ್ ಕಳಿಸ್ಯಾರ ನಮ್ಮಲ್ಲಿ.
ಅದೇನಿಲ್ರಿ ಕಳ್ಸಿಲ್ಲ ಅವ್ರೇನ.
ಅವ ತಗೊಂಡೋದವ ಬಂದಿಲ್ಲ. ಈಗ ನಮ್ಗ ದೀಡ್ ತಾಸು
ಯಾರೋ
ಕರೆನವ್ ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುಂಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗ ಟೈಮ್ ದೀಡ್ ತಾಸು ಕೊಡ್ತೀವಿ ನಾವು. ಅದಕ್ಕೆ ಈಗ ಇದನ್ನ
ಹಾ, ಈಗ ಒಂದ್ ವೇಳೆ ನಿಮ್ಗೆ ಫಾರ್ಮ್ ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ಏನ್ರಿ ಮಾಡ್ಬಿಡ.
ಅಲ್ರಿ, ಮುಂದಿನ ಕಾರ್ಯ
ಎಷ್ಟು ಮಂದಿ? ನಲ್ವತ್ತು ಮಂದಿ.
ನಲ್ವತ್ತು ಮಂದಿ.
ಎಲ್ಲ ಅದಾರೆ, ಅವರ ತಗೊಂಡ್ಬಂದಾರೆ.
ಅವ ತಗೊಂಡೋದವ ಬಂದಿಲ್ಲ. ಈಗ ನಮ್ಗ ದೀಡ್ ತಾಸು
ಯಾರೋ
ಕರೆನವ್ ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುಂಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗ ಟೈಮ್ ದೀಡ್ ತಾಸು ಕೊಡ್ತೀವಿ ನಾವು. ಅದಕ್ಕೆ ಈಗ ಇದನ್ನ
ಹಾ, ಈಗ ಒಂದ್ ವೇಳೆ ನಿಮ್ಗೆ ಫಾರ್ಮ್ ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ಏನ್ರಿ ಮಾಡ್ಬಿಡ.
ಅಲ್ರಿ, ಮುಂದಿನ ಕಾರ್ಯ
ಎಷ್ಟು ಮಂದಿ? ನಲ್ವತ್ತು ಮಂದಿ.
ನಲ್ವತ್ತು ಮಂದಿ.
ಎಲ್ಲ ಅದಾರೆ, ಅವರ ತಗೊಂಡ್ಬಂದಾರೆ.
ಅವ ತಗೊಂಡೋದವ ಬಂದಿಲ್ಲ. ಈಗ ನಮ್ಗ ದೀಡ್ ತಾಸು
ಯಾರೋ
ಕರೆನವ್ ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುಂಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗ ಟೈಮ್ ದೀಡ್ ತಾಸು ಕೊಡ್ತೀವಿ ನಾವು. ಅದಕ್ಕೆ ಈಗ ಇದನ್ನ
ಹಾ, ಈಗ ಒಂದ್ ವೇಳೆ ನಿಮ್ಗೆ ಫಾರ್ಮ್ ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ಏನ್ರಿ ಮಾಡ್ಬಿಡ.
ಅಲ್ರಿ, ಮುಂದಿನ ಕಾರ್ಯ
ಎಷ್ಟು ಮಂದಿ? ನಲ್ವತ್ತು ಮಂದಿ.
ನಲ್ವತ್ತು ಮಂದಿ.
ಎಲ್ಲ ಅದಾರೆ, ಅವರ ತಗೊಂಡ್ಬಂದಾರೆ. ಈ ಕೊಡ್ತನು, ಆ ಕೊಡ್ತನು, ಈ ಕೊಡ್ತನು ಅಂತ ಈಗ ಎರಡು ಗಂಟೆ ಮೂವತ್ತು ನಿಮಿಷ ಆದರೂ ನಲವತ್ತು ಫಾರ್ಮ್ಗಳನ್ನು ಇಟ್ಕೊಂಡಿದ್ದಾರೆ.
ಎಷ್ಟು? ನಲ್ವತ್ತು.
ಹ್ಯಾಂಗ್ ಚುನಾವಣೆ ಮಾಡಬೇಕು?
ಯಾರು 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 ಇಟ್ಕೊಂಡಾರ? ಯಾರು ಇಟ್ಕೊಂಡಾರ?
ಅಭ್ಯರ್ಥಿ ಜೊತೆಗೆ ಡಿ ಐಗಳು, ಬ್ಯಾಂಕಿನ ಅಧಿಕಾರಿಗಳು.
ಹಾ ಹಾ ಎಲ್ಲಿ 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 ಈಗ?
ಈಗ ಅವರ ಆ ಫಾರ್ಮ್ಗಳನ್ನ ಕುಡುದಿಲ್ಲ ಅಂದರು, ಆ ಫಾರ್ಮ್ಗಳನ್ನ ಸುಟ್ಟು ಅಂದರು. ಮುಂದೆ ಹೇಗೆ ಎಲೆಕ್ಷನ್ ಮಾಡುವುದು ಅದು?
ಯಾವ ಅಭ್ಯರ್ಥಿ?
ಬಸಗೌಡ ಆಸಂಗಿ ಪರವಾಗಿ ನಾವಿದ್ದೀವಿ, ಇನ್ನೊಬ್ಬರು ಅವರ ನಾವು ವಿರೋಧ.
ಈಗ ನಿಮ್ ಡೆಲಿಗೇಟ್ ಫಾರ್ಮ್ ಅನ್ನ ಯಾರು ಇಟ್ಕೊಂಡಿದ್ದಾರೆ?
ಈಗಿರ್ತಕ್ಕಂಥ ಪ್ರತಿನಿಧಿ ಅಪ್ಪ ಸಾಹೇಬ್ ಕುಲ್ಗೋಡೆ
ಅದೇ ಯಾರ್ರೀ ಹೆಸರು? ಅದೇ ಯಾರು ಆದಾಗ ನಲ್ವತ್ತು ಯಾಕೆ ಯಾಕೆ ಇಟ್ಕೊಂಡಾರ ಅವ್ರು?
ರಾಯಬಾಗ ಅಭ್ಯರ್ಥಿ. ನಲವತ್ತು. ಯಾಕೆ ಅವ್ರು ಓಟ್ ಹಾಕೋದಿಲ್ಲ ಅವ್ರಿಗೂ?
ಅಲ್ಲ ಅಲ್ಲ, ಅಲ್ಲೀಗ ನಿಮ್ಮ ಡೆಲಿಗೇಟ್ ಫಾರ್ಮ್ ನಿಮ್ ಕಡೆ ಇರ್ಬೇಕು, ಅವ್ರ ಕಡೆ ಹೆಂಗ್ ಹೋಯ್ತು?
ಅವರು ಮುಂಚೆನೆ ಈಗ ಪ್ರತಿನಿಧಿಸ್ತಾ ಇದ್ರು. ಅವ್ರಿಗೆ ಅಲ್ಲೇ ಡೆಲಿವರಿ ಫಾರ್ಮ್ ತಗೊಂಡ ಇಲೆಕ್ಷನ್ ದಿವಸ ಕೊಡ್ತು, ಇನ್ನ ಫಾರ್ಮ್ ಸರಿಯಾಗಿ ತುಂಬಬೇಕು ಅಂತ ಬಿ ಆರ್ ಬಿ ಆರ್ ಮುಖಾಂತರ ಅವರು ಪಡ್ಕೊಂಡಿದ್ದಾರೆ.
ಹಾ ಹಾ ಯಾರು ಬಿ I?
ಆ ಹೇಗಿರ್ಬೇಕು?
ಈಗ ಏನ್ ನಿಮ್ ಡಿಸಿಷನ್ ಏನ್ರಿ? ಏನ್ ಒತ್ತಾಯ ಮಾಡಕತ್ತೀರ?
ನಾವೇನು ಒತ್ತಾಯ ಮಾಡ್ತಾವ? ಡೆಲಿಗೇಟ್ ಫಾರ್ಮ್ ಕೊಡ್ಲಿ ಅವರು, ಅವ್ರು ಓಟ್ ಹಾಕ್ಲಿ.
ಹಾ.
ಮತ್ತೆ ಮತ್ತೆ ಜಿಲ್ಲೆಯಲ್ಲಿ ಮತ್ತೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಇದ್ದ ಕಡೆ ಲಕ್ಷ್ಯ ಕೊಡಬೇಕು. ಅಲ್ಲ, ಡೆಲಿಗೇಟ್ ಫಾರ್ಮ್ ತಗೊಂಡ್ರೆ ಸಾಮಾನ್ಯ ಜನರ ಹಕ್ಕು.
ಅಲ್ಲ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ಮದು ಮುಂದೆ ಏನ್ರ ಹೋರಾಟ?
ಮುಂದಿನ ಹೋರಾಟ ಕಾನೂನು ಹೋರಾಟ ಹೋಗಬೇಕು, ಮತ್ತೇನ್ ಮಾಡ್ಬೇಕು ಅದಕ್ಕೆ?
ಈಗ ಅವ್ರು ಕೊಡ್ತಾರಂತ ಇಲ್ಲಂತ.
ಕೊಡ್ತಾರಂತ ಆಶೆ ಭಾವನೆ ಐತೆ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತಾರೋ, ಮತದಾನ ನಡೆಯಲಿ, ಡೆಲಿಗೇಟ್ ಫಾರ್ಮ್ ಕೊಡ್ಲಿ. ಯಾಕಂದ್ರೆ ಪ್ರಜಾಪ್ರಭುತ್ವದಿಂದ ಮತದಾನ ಹಕ್ಕು ವಂಚಿತಗೊಳಿದ್ರೆ ಇವರು ಪ್ರತಿನಿಧಿಗಳು ಹೆಂಗ?
ಒಂದೂವರೆ ತಾಸು ಉಳಿತ್ರಿ ಎಲೆಕ್ಷನ್ಗೆ.
ಆ ಉದ್ದೇಶ ಸಂಬಂಧ ಇಲ್ಲಿ ಬಂದಿದ್ದೀವಿ ನಾವು.
ಅಲ್ಲ.
ಹೌದು, ಡೆಲಿಗೇಟ್ ಫಾರ್ಮ್ ತಗೊಳಕ್ ಬಂದಿವಿ.
ಯಾರು?
ಎಲ್ಲಾರ ಜೋಡಿ ಮಾತಾಡಿ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇದಾವ್ರಿ.